ಅಯ್ಯೋ, ನನ್ನ ಆಕಳ ನನ್ ಮಗ ಬಂದಪ್ಪ.
ಏನಾಯ್ತು ನಿಮ್ಗೆ? ಗೊತ್ತಾಗ್ಬಿಡ್ತೀನಿ ನಾನು ನಿಮ್ ಮೇಲಿಂದ ಯಾವುದೇ ಕಾರಣಕ್ಕೂ ಕುಡಿಯಲ್ಲ, ನನ್ನ ಹೆಂಡತಿ ಹೊಡಿಯಲ್ಲ, ನಮ್ಮ ಮಕ್ಳು ತುಂಬಾ ಚೆನ್ನಾಗಿ ತೋರ್ಸ ಓದಿಸ್ಬಿಟ್ಟು ಚೆನ್ನಾಗಿ.
ಇಷ್ಟು ವರ್ಷ ಏನೇನ್ ಮಾಡ್ದೆ ಗೊತ್ತಾಯ್ತಾ? ಹೆಣ್ಮಕ್ಳ ಕಷ್ಟ ಒಂದ್ ದಿನಕ್ಕಾದ್ರೂ ಅರ್ಥ ಆಯ್ತಾ? ಎಂತ ವರ್ಕೌಟ್ ಗೊತ್ತಾ? ನನ್ ಗಂಡನ್ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ. ಲೇ ಗಂಡ ತನ್ಪಿಟ, ಲೇ ಗಂಡ, ಲೇ ತನ್ಪಿಟ, ತನ್ಕೆಲ್ಲ ಬಾಗ್ಲಾ ಬಾಗ್ಲ ಗುರೂಜಿ. ಆದ್ರೂ ಬಾಳೆಗಾರ ಪ್ರಭಾವ ಜೋರಾಗದ ಬಿಡು. ಏನಂತೀರ ಏನಂತೀರ?
ಏನಾಯ್ತು?
ಓಡ್ ಬಂದ್ಕೊಳ್ಳೋಣ.
ಹಾಕು ಎಣ್ಣೆ ಹಾಕು. ಹಾ, ಏಯ್ ಯಾರೋ
ಸುಮ್ಮನೆ ವಿಡಿಯೋನಾದ್ರು ಮಾಡ.
ನೀರ್ ಮತ್ತೆ ಏನ್ ಸಮಾಚಾರ?
ಎರಡು.
ಏನ್ ಹೇಳೋದು ಸಮಾಚಾರ? ಮನೆಗೆ ಹೋದ್ರೆ ಸಾಕು, ಅದೇ ಹೆಂಡತಿ ಮಕ್ಳು ಕಯ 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 ಅಂತ ಹೇಳ್ತಿರ್ತಾರೆ. ಹೆಂಡತಿ ನೋಡಿದ್ರೆ ದುಡ್ಡು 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 ಅಂತ ಸಾಯ್ತಾ ಇರ್ತಾಳೆ. ಮಗ ನೋಡಿದ್ರೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಸಾಯ್ತಾ ಇರ್ತಾರೆ. ನನಗೆ ಕುಡಿಯಕ್ಕೆ ದುಡ್ಡಿಲ್ಲ, ಇನ್ನು ಹೆಂಡತಿ ಮಕ್ಳಿಗೆ ನಾನು ಎಲ್ಲಪ್ಪ ತರ್ಲಿ? ಕುಡಿಯೋ ನೀನು, ಕುಡಿರೋ ನೀವು ಕುಡಿರೋ. ಆ ಏ ನನಗೆ ಸಾಕು, ನನಗೆ ಸಾಕಪ್ಪ, ನನಗೆ ಸಾಕು. ಏ ಇಲ್ಲ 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 ಸಾಕು, ನಾನು ಹೋಗ್ತೀನಿ. ನಿಮ್ದು ಬಿಲ್ಲು
ಏ ಏ ಓ ಓ ಗಾಡಿ ಯಾವ
ಬಿಲ್ಲು ನಾನೇ ಕೊಡ್ತೀನಿ. ಆ, ಅಣ್ಣ
ಸರಿ ಹೋಗ್ಬಾರಪ್ಪ, ಹೋಗ್ ಬಾ ಹೋಗ್ ಬಾ ಹೋಗ್ ಬಾ ಹೋಗ್ ಬಾಯ್.
ನಾನು ನಾನು ಕೊಡ್ತೇನೆ ನಂದೆ. ಬರ್ಲಾ? ಬಾಯ್ ಬಾಯ್. ಬಾ ಪಾರು, ಪಾರು, ಬಾಗ್ಲು ತೆಗಿ ಪಾರು.
ರೀ, ಅಲ್ಲಿ ನೋಡ್ರಿ, ಅಲ್ಲಿ ಇವತ್ತು ಕುಡ್ಕೊ ಬಂದಿದ್ದಾನೆ.
ಓಯ್ ಬಾರ್ ಪಾರು, ಬಾಗ್ಲು ತೆಗಿಯೇ ಪಾರು.
ಇವತ್ ಇನ್ನೇನ್ ಕಾದಿದೆ ರಾಮಾಯಣ.
ಇದೇ ನೋಡ್ತೀಯ ನೀನು ಒಳಗೆ ಡೈಲಿ ಇದ್ದಿದ್ದು.
ಏ, ಬಾಗ್ಲು ತೆಗಿಯೇ ಪಾರು.
ಅಯ್ಯೋ, ನನ್ನ ಆಕಳ ಮಗ ಬಂದಪ್ಪ.
ಏನಾಯ್ತು ನಿನ್ಗೆ? ಏನಾಯ್ತು? ಏನಾಯ್ತು ನಿನ್ಗೆ? ಏನಾಯ್ತ? ಏನ್ ಜಾಸ್ತಿ ಮಾತಾಡ್ತೀನಿ ಯಾಕೆ? ನೀನ್ ಯಾರು? ತಂದೆ ತಾಯಿ ಇಲ್ದಿರಲ್ಲ ಜೀವನ ಮಾಡ್ಬೇಕು. ಏ,
ಹಲೋ, ಹಾ ಹೇಳೆ. ಗೊತ್ತಿಲ್ಲ ಕಣೆ, ನೀನೇನ್ ಮಾಡ್ತಿದ್ಯಾ? ಯಾಕೆ ಅಳ್ತಿದ್ಯಾ?
ಏನಿಲ್ಲ, ನನಗೆ ನನ್ನ ಗಂಡನ ಜೊತೆ ಬದುಕಕ್ಕಾಗ್ತಿಲ್ಲ ಅಂದಿನ. ನಾನು ಸಾಯ್ತೀನಿ, ನನಗೆ ಬದುಕಕ್ಕಾಗಲ್ಲ. ನಾನು ಇರಲ್ಲ. ನನ್ನ ಮಗನ ನಾನು ಕರ್ಕೊಂಡು ಎಲ್ಲರೂ ಹೋಗಿ ಸತ್ಬಿಡ್ತೀನಿ.
ಏನ್ ಗೊತ್ತಾ, ನನ್ನ ಹತ್ರ ಒಂದ್ ಸೊಲ್ಯೂಷನ್ ಇದೆ. ನನ್ನ ಹತ್ರ ಒಂದ್ ಸೊಲ್ಯೂಷನ್ ಇದೆ, ಏನ್ ಗೊತ್ತಾ? ನನಗೆ ಗೊತ್ತಿರೋ ಒಂದಿಬ್ರು ಗುರೂಜಿ ಇದ್ದಾರೆ.
ಗೊತ್ತಿಲ್ಲ.
ಅಲ್ಲಿಗೆ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಕಣೆ. ಅಲ್ಲಿಗೆ ಹೋದ್ರೆ ನಿನ್ಗ ಇರೋ ಕಷ್ಟ ಪರಿಹಾರ ಎಲ್ಲಾನು ಅಲ್ಲಿ ಮಾಡ್ಕೊಡ್ತೀನಿ.
ಗುರೂಜಿನ ಇದೆಲ್ಲ ಇವಾಗ ನಡೆಯತ್ತಾ?
ಹಾ, ಗುರೂಜಿನೇ ಕಣೆ, ನಡೆಯುತ್ತೆ ಕಣೆ. ನೀನ್ ಬಾರೆ ನನ್ ಜೊತೆ, ನಾಳೆ ಹೋಗೋಣ ಆಯ್ತಾ? ಹೋಗೋಣ ನಾಳೆ.
ನಿಜವಾಗ್ಲೂ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗತ್ತಾ?
ನಿಜವಾಗ್ಲೂ ಸಾಲ್ವ್ ಆಗುತ್ತೆ, ನನ್ನ ನಂಬು. ನನಗೆ ಗೊತ್ತಿರೋ ಗುರೂಜಿ ಇದ್ದಾರೆ, ನಾಳೆ ಹೋಗೋಣ.
ಸರಿ ಕಣೆ.
ಪಾಪನ್ ಚೆನ್ನಾಗಿ
ನನಗೆ ಇರಕ್ಕಾಗಲ್ಲ, ನಾನು ಸಾಯ್ತೀನಿ ಕಣೆ.
ನಾನು ಇದೀನಲ್ವಾ, ಗುರುಜಿ ಹತ್ರ ಹೋಗೋಣ. ಇಲ್ಲೇ ಬರ್ತಾ ಇದ್ದಾರೆ ಗುರುಜಿ.
ಎಲ್ಲೇ?
ಅಲ್ಲೇ ಬಂದ್ರಲ್ಲೇ ಗುರುಜಿ.
ಹೇಳಿಲ್ವಾ ಗುರೂಜಿ ಹತ್ರ ಹೋಗೋಣ ಅಂತ?
ನೀವು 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 ಬರ್ತಾರೆ. ಹಾ, ಏನಮ್ಮ ಪ್ರಾಬ್ಲಮ್ಮು?
ಬದುಕೋ ಆಸೆನೆ ಕಳ್ಕೊಬಿಟ್ಟಿನಿ. ದಿನ ನನ್ ಗಂಡನ್ ಕೈಯಲ್ಲಿ ನೇಗಾಡಕ್ ಆಗ್ತಿಲ್ಲ ನನಗೆ.
ಯಾಕಮ್ಮ, ಏನಾಯ್ತು?
ದಿನ ಕುಡ್ಕೊಂಬಂದು ಹಿಂಸೆ ಕೊಡ್ತಾನೆ, ನನಗೆ ಬದುಕಕ್ ಆಗ್ತಿಲ್ಲ. ಅವನ ಕೈಯಿಂದ ಇದೇ ಹೊಡ್ತ ತಿಂದು ತಿಂದು ಸೋ ಸುಣ್ಣ ಆಗೋಗಿದ್ದೀನಿ.
ಸರಿ, ಯಾವ ಬ್ರ್ಯಾಂಡು?
ಓಲ್ಡ್ ಬಂದ್ಕೊಳ್ಳೋಣ.
ಓ ಸರಿ, ಒಂದು ಪರಿಹಾರ ಇದೆ. ಏನ್ ಮಾಡು ಗೊತ್ತಾ? ರಾತ್ರಿ ಮಲ್ಕೊಂಡಾಗ ಹೋಗ್ಬಿಟ್ಟು ಅವನ ಹತ್ರ ಈ ಬೂದಿ ತಗೋ, ಈ ಬೂದಿ ತಗೊಂಡು ಉಪ್ಪು ಮಾಡು, ಅವಾಗ ಒಂದು ಚೇಂಜ್ ಆಗುತ್ತೆ ನೋಡು.
ಹ್ಮ್ ಹ್ಮ್ ಏನ್ ಚೇಂಜ್ ಆಗತ್ತೆ?
ನೀನು ಮಾಡಿ ನೋಡು, ನಿನ್ನ ಬದಲಾವಣೆಗೆ.
ಸರಿ ಗುರುಗಳೇ.
ಸರಿ.
ಹೋಗ್ಬಿಟ್ಟ ಪಾಪ. ಕಾಡಲ್ಲೊಂದು ಸೊಪ್ಪು ಸಿಗ್ತದ ಆಯ್ತಾ?
ಏನಾಯ್ತು
ಏ ಏನಿಲ್ಲಪ್ಪ.
ಯಜಮಾನ್ರೆ?
ಓ ಗುರೂಜಿ ಬದಲಾವಣೆ ಆಗತ್ತೆ ಅಂದ್ರಲ್ಲ, ಇದೇನಾ? ಎಲ್ಲ ಚೇಂಜ್ ಆಗ್ಬಿಟ್ನಾ?
ಯಜಮಾನ್ರೆ ಊಟ ಮಾಡಿದ್ರಾ? ಯಾವಾಗ ಬಂದ್ರಿ?
ಈಗ ಬಂದೆ ಕಣನ,
ಊಟ ಮಾಡ್ತೀರಾ?
ಈಗ ಬಂದೆ ಕಣ.
ಹೌದಾ, ಬನ್ನಿ ಊಟ ಮಾಡ್ತೀರಾ?
ಪರವಾಗಿಲ್ಲ, ನೀನ್ ತಿಂದ?
ಇಲ್ಲ ಇಲ್ಲ ಇಲ್ಲ, ನಾನು ತಿನ್ಬೇಕೀಗ.
ನಾನ್ ಬರೋವರೆಗೂ ತಿನ್ಕೊಡ್ದು ನೀನು.
ಎಲ್ಲಿ ಹೋಗ್ತೀರಾ?
ಇವತ್ ಪೂರ್ತಿ ಉಪವಾಸ ಇರ್ಬೇಕು.
ಎಲ್ಲಿ ಹೋಗ್ತೀರಾ?
ನಾನ್ ಎಲ್ಲಿಗಾರು ಹೋಗ್ತೀನಿ ಕಣ, ನಿನಗ್ ಯಾಕದು?
ಅಲ್ಲ ಹೇಳ್ಬಿಟ್ಟು ಹೋಗಿ, ಅಲ್ಲ ಹೇಳ್ ಹೇಳ್ಬಿಟ್ಟು ಹೋಗ್ರಿ, ನಾನು ಅಡ್ಗೆ ಮಾಡಿ ಇಟ್ಟಿರ್ತೀನಿ ನಿಮ್ಗೆ, ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ರಿ.
ನಿನಗ್ ಯಾಕ? ನೀನು ನಾನ್ ಬಂದಾಗ ಅಡ್ಗೆ ಮಾಡ್ದೆ ಏನೋ ಗೊತ್ತಿಲ್ಲ, ನನಗ್ ಬಿಸಿ ಬಿಸಿಯಾಗಿರ್ಬೇಕು. ಅದ್ ಎಷ್ಟೊತ್ತಿಗೆ ಬರ್ತೀನೋ ನಾನ್ ಟೈಮಿಂಗ್ಸ್ ಹೇಳಕ್ಕಾಗಲ್ಲ.
ಆಯ್ತು ಆಯ್ತು, ಬೇಗ ಬನ್ನಿ,
ನಾನ್ ಬರೋದ್ ಗೊತ್ತಾಗ್ಬಿಟ್ಟು ನೀನ್ ಇಡ್ತಾ ಇರ್ಬೇಕಷ್ಟೇ ಅಡ್ಗೆಗೆ.
ಬೇಗ ಬೇಗ ಬನ್ನಿ ಆಯ್ತಾ?
ಏನು
ಬೇಗ ಬನ್ನಿ.
ಮನೇಲಿರೋ ಕೆಲ್ಸ ಪ್ರತಿಯೊಂದು ಆಗಿರ್ಬೇಕು.
ಆಯ್ತಾಯ್ತು, ಎಲ್ಲ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ ನಾನು, ಮಾಡ್ತೀನಿ.
ಆ ಪಾತ್ರೆ ತೊಳೆದ್ ಬಟ್ಟೆ ಹೋಗ್ದು ಎಲ್ಲ ಕ್ಲೀನ್ ಆಗಿರ್ಬೇಕೇನಾ?
ಹಾ ಓಕೆ ಓಕೆ ಆಯ್ತು.
ನನ್ ಮಗನ ನನಗೆ ಹಿಂಸೆ ಕೊಡ್ತಿದ್ದ. ಹಲೋ, ಎಲ್ಲಿದ್ಯಕ್ಕ? ಬೇಗ ಬಂದ್ಬಿಡು, ಇವತ್ತು ಫುಲ್ ಟೈಟ್ ಆಗ್ಬೇಕು. ಅಬ್ಬಾ, ಅಲ್ಲಕ್ಕ, ನೆನ್ನೆ ವರ್ಕೌಟ್ ಹೋಗಿದ್ ಎಂತ ವರ್ಕೌಟ್ ಗೊತ್ತಾ? ನನ್ ಗಂಡನ್ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ.
ಅಕ್ಕ ಏನ್ ಗೊತ್ತಾ, ಏನೋ ಗೊತ್ತಿಲ್ಲ, ನನ್ನಲ್ಲಿ ಒಂಥರ ಧೈರ್ಯ ಬಂದ್ಬಿಟ್ಟೈತೆ.
ನಾನು ಹೇಳಿಲ್ವಾ ಅಕ್ಕ, ಚೇಂಜ್ ಮಾಡ್ತಾರೆ ನಮ್ ಗುರೂಜಿ ಅಂತ. ಬಾರಕ್ಕ ಎಣ್ಣೆ ಹೊಡಿಯೋಣ, ಅವ್ರಿಗೆ ತೋರ್ಸೋಣ ಈಗ.
ಅಕ್ಕ ನೀನ್ ಖುಷಿಗೆ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡ್ತೀವಿ ಫುಲ್ ಟೈಟ್ ಆಗ. ನನ್ ಮಕ್ಳು ನಮಗೆ ಹಿಂಸೆ ಕೊಡ್ತಿದ್ರು, ಅದೆಲ್ಲ ಕೊಡ್ಬೇಕು. ಏನಂತೀರಾ? ಆಹಾ ಒಳ್ಳೆ ಏ ಸಾಕ್ರಮ್ಮ. ಥೂ, ಈ ಕಲ್ಲಿಗಚ್ಚನ್ ಹೆಂಗಕ್ಕ ಕುಡಿತಿದ್ರು? ಥೂ.
ಗಂಟ್ಲೆಲ್ಲ ಸತ್ತೋಗ್ತಿದೆ ಅಕ್ಕ.
ಅವ್ರಿಗೆ ಕುಡ್ದಿ ಕುಡ್ದಿ ಅಭ್ಯಾಸ ಆಗಿದ್ ಬಿಡಿ ಅಕ್ಕ. ಪಾ ಕರ್ಮ, ಈ ಕಲ್ಗ ನಮಗೆ ಒಳ್ಳೆ ಅದ್ ಹೆಂಗೋ ಐತೆ, ಅದ್ ಕುಡಿಯಕ್ಕೆ ಆಯ್ತಿಲ್ಲ, ಹಂಗೈತೆ.
ಇನ್ನ ಇನ್ನ ತೋರ್ಸೋಣ ಅಕ್ಕ.
ಅದನ್ನ ಹೆಂಗ್ ಕುಡಿತಿದ್ರು ದರಿದ್ರ ನನ್ ಮಕ್ಳು ದಿನಾ ಉಯ್ಕ ಬರೋ. ಕಲ್ಗಷ್ಟರ ಐತೆ ಒಳ್ಳೆ ಇದು. ಯಪ್ಪ
ಯಾರ್ ಹೇಳ್ತಾರಕ್ಕ ಅವ್ರಿಗೆ? ಇನ್ನು ತೋರ್ಸೋಣ ಅಕ್ಕ ನಾವೇನು ಅಂತ.
ಅಕ್ಕ, ನನ್ ಮಕ್ಳಿಗೆ ಆದ್ರೂ ಅಕ್ಕ ಗುರೂಜಿ ಸಿಕ್ಕುದ್ರಿ ಅಂತ ದೇವ್ರನಂತ ಮನುಷ್ಯ ಎಲ್ಲಿಂದ ಬಂದಿದ್ರಪ್ಪ
ನಾನು ಹೇಳಿಲ್ವಾ ಅಕ್ಕ,
ಗುರುಜಿ ಅಲ್ಲ ಅಕ್ಕ, ಅವರು ಪವಾಡ ಪುರುಷ. ಅದಕ್ಕೆ ಬಾಳೆಕನ್ ಕಟ್ಕೊಂತಾರೆ. ಗೊತ್ತಿಲ್ವಾ ನಿನ್ಗೆ? ಗೊತ್ತಾಗ್ಬಿಡ.
ಅವರೊಂಥರ ಸ್ಪೆಷಲ್ ಗುರೂಜಿ.
ಆದ್ರೂ ಬಾಳೆಕಾಯಿ ಪ್ರಭಾವ ಜೋರಾಗದ ಬಿಡು. ಏನಂತೀರಾ?
ಏನಂತೀರಾ
ಅಕ್ಕ, ಇವತ್ತ ನನ್ ಮಗನ ಬೆವರಿಸ್ಬೇಕು.
ಅಕ್ಕ? ನನ್ ಮಗನಿಗೆ ಉದುರ್ಸೋಣ ಬಾರಕ್ಕ.
ಬೆವರಿ.
ಏ ಗುರು.
ಯಾವನ ಬಾರ ಮುಂದೆ.
ಏ, ಉಶ್. ನೋಡಪ್ಪ, ಅಪರೂಪಕ್ಕೆ ಎಣ್ಣೆ ಹೊಡೆದು ಬಿಟ್ಟಿದೀವಿ. ಒಂಚೂರು ಸಪೋರ್ಟ್ ಕೊಟ್ರೆ ಮನೆಗೆ ಹೋಯ್ತೀವಿ ಆಯ್ತಾ?
ಹಾ.
ಆ
ನಾನಿದ್ದೀನಿ ಬಾರಕ್ಕ.
ಓಯ್!
ಬೇಡ ನಾ ಕುಡ್ದಿ.
ನಾನ್ ಇರುವಾಗ ಯಾಕಕ್ಕ ಚಿಂತೆ ಮಾಡ್ತೀಯಾ?
ಬಾರಕ್ಕ ಬಾ.
ಲೇ ಗಂಡ ತನ್ಬಿಡ, ಲೇ ಗಂಡ, ಲೇ ತನ್ಬಿಡ, ಪಕ್ಕೆಲ್ಲ ಬಾಗ್ಲಾ ತಟ್ಟೆ ಕೊಡಂದ್ರೆ ಯಾವ ಉಂಡೆ. ಮಗನೇ, ಇಷ್ಟು ವರ್ಷ ನನ್ಗೆ ಕುಡ್ದು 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 ಹಿಂಸೆ ಕೊಡ್ತೀಯ ಮಗನೇ? ಹೆಣ್ಮಕ್ಳ ಕಷ್ಟ ಗೊತ್ತಾಗ್ತಾ ಇಲ್ಲ. ಹೆಣ್ಮಕ್ಳು ಮನೆ ಬಸ್ ಅಂದ್ರೆ ಸುಮ್ಮನೆ ಅನ್ಕೋಬಿಟ್ಯಾ? ಹೊರಗ್ ಹೋಗ್ ಬಂದ್ ಕುಡ್ಕೊ ಬಂದ್ರೆ ಹೆಣ್ಮಕ್ಳಿಗೆ ಹೊಡ್ದಂಗಲ್ಲ, ನೀನ್ ಕುಡ್ಕೊ ಬಂದು ಹಿಂಸೆ ಕೊಟ್ಟಂಗಲ್ಲ. ಏನಂತೀರಾ?
ಹೌದೌದು.
ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ತಾನೆ?
ಹೌದೌದು.
ಅದನ್ನ ಯಾರು ಅರ್ಥ ಮಾಡ್ಕೋಬೇಕು?
ಅವರೇ.
ಈ ನನ್ ಮಕ್ಳು ಅರ್ಥ ಮಾಡ್ಕೊಂಡ್ರೆ ಈ ತರ ಬದಲಾವಣೆ ಅದ ಗೊತ್ತಾಗುತ್ತಲ್ಲ ಅವ್ರಿಗೆ. ಕುಡಿಬೇಕಾ?
ಬೇಡ ಬೇಡ ಬೇಡ.
ನಾನಂದ್ರೂ ಇನ್ಮೇಲೆ ನೆಟ್ಟಗಾಗ್ತೀನಪ್ಪ, ಅವ್ನ್ ಮುಂಚೆ ತರ ಆಗ್ತೀನಿ ಅಂತ ಅವನಂತೆ. ಕೇಳ್ಕೊಬಂದ್ ಮುಂಚೆ ತರ ಮಾಡ್ಬಿಡೋಣ, ಏನಂತೀರಾ?
ಹೌದು.
ಒಪ್ಕೆನಾ?
ಓ.
ಲೋ ತನ್ಬಿಡ ಬರ್ಲಲ್ಲಿ ಬದ್ಲಾಗ್ತೀಯಾ?
ಬದಲಾಗ್ಬಿಡ್ತೀನಿ ನಾನು. ನಿಮ್ ಮೇಲಿಂದ ಯಾವುದೇ ಕಾರಣಕ್ಕೂ ಕುಡಿಯಲ್ಲ, ನನ್ನ ಹೆಂಡತಿ ಹೊಡೆಯಲ್ಲ. ನಮ್ಮ ಮಕ್ಳು ತುಂಬಾ ಚೆನ್ನಾಗಿ ತೋರ್ಸ ಓದಿಸ್ಬಿಟ್ಟು ಚೆನ್ನಾಗಿ.
ಇಷ್ಟು ವರ್ಷ ಏನೇನ್ ಮಾಡ್ದೆ ಗೊತ್ತಾಯ್ತಾ? ಹೆಣ್ಮಕ್ಳ ಕಷ್ಟ ಒಂದ್ ದಿನಕ್ಕಾದ್ರೂ ಅರ್ಥ ಆಯ್ತಾ?
ಧೂಮಪಾನ ಮತ್ತು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಕುಡಿಯದಿರಿ, ಕುಡಲು ಕುಡಿಯಲು ಬಿಡದಿರಿ.
ಉದ್ದೇಶ ಏನಿಲ್ಲ.
ಉದ್ದೇಶ ಏನು ಅಂತ ಅಂದ್ರೆ ಕುಡಿಬೇಡಿ. ಯಾರು ಯಾರು ಮದ್ಯಾನ ಮದ್ಯಪಾನ ಆಗ್ಲಿ ಧೂಮಪಾನ ಆಗ್ಲಿ ಮಾಡ್ಬೇಡಿ.
ಯಾರು ಮದ್ಯಪಾನ ಮಾಡ್ಬೇಡಿ, ಅದರಿಂದ ಸಂಸಾರಗಳು ಹಾಳಾಗತ್ತೆ, ಮನೇಲಿರೋ ಮಕ್ಳು ಮನ್ಸು ಹಾಳಾಗತ್ತೆ, ನಿಮ್ಮ ವಾತಾವರಣವನ್ನ ಹಾಳಾಗಕ್ ಬಿಡ್ಬೇಡಿ. ಅದೇ ಒಂದು ಗಂಡ್ ಮಗು ಎಷ್ಟು ತೊಂದರೆ ಕೊಡ್ತಾನೆ, ಹೆಣ್ಮಕ್ಳಿಗೆ ಬದಲಾವಣೆ ಆದಾಗ ಎಷ್ಟು ಚೇಂಜಸ್ ಆಗತ್ತೆ, ಆ ಸಫರ್ನ ಅವ್ರು ಅನ್ಭವಿಸಿದಾಗ ಮಾತ್ರ ಗೊತ್ತಾಗತ್ತೆ. ದಯವಿಟ್ಟು ಅದಕ್ಕೆ ಯಾರು ಅವಕಾಶ ಕೊಡ್ಬೇಡಿ. ಧೂಮಪಾನ ಆಗ್ಲಿ, ಮದ್ಯಪಾನ ಆಗ್ಲಿ, ಯಾವ್ದೇ ಒಂದು ಮಾದಕ ಆ, ದ್ರವ್ಯಗಳನ್ನಾಗ್ಲಿ ಅಂತ ವಸ್ತುಗಳನ್ನ ಯಾವ್ದು ಬಳಸ್ಬೇಡಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಈ ಒಂದು ನಾಟಕಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.